ಕಿಚ್ಚಾಡಿದ್ರು ನಿಮಗೆ ಮನೇಲಿ ರೊಟ್ಟಿ ತಟ್ಟಿ ಶಕ್ತಿ ಬರೋ ಥರ ಮಾಡ್ಕೊಡೋದು ನಮ್ಮ ಹೆಣ್ಮಕ್ಳು, ಗೊತ್ತಾಯ್ತಾ?
ಆ ರೊಟ್ಟಿಗೆ ಜೋಳ ತಂದು ಕೊಡೋದು ನಮ್ಮ ಗಂಡು ಮಕ್ಕಳು.
ಹೊಡಿರಿ.
ಏನ್ ತಂದ್ಕೊಡ್ತಾರೋ ಏನೋ. ಆದ್ರೂನು RCB cricket ಯಾರೆಲ್ಲ ನೋಡ್ತೀರಿ ಕೈ ಎತ್ತಿ ನೋಡೋಣ. ಅಲ್ಲಿ ಅಜ್ಜಿನೂ ನೋಡ್ತಾರಂತೆ ಕ್ರಿಕೆಟ್.
RCB ಅಂದ್ರೆ ಏನಜ್ಜಿ?
ಅವ್ರು RMD ಅನ್ಕೊಂಡ್ರ?
RCB ಅಂದ್ರೆ ಏನು? ಏ ಗೊತ್ತಿಲ್ಲ ಅಂತವ್ರೆ.
ಏ ಗೊತ್ತು, ಏನಿಲ್ಲ. ಪುಟ್ಕೌರಿ ಮದ್ವೆ ಅಲ್ಲ, RCB cricket ನೋಡು. ಗೊತ್ತಿದ್ರು ಗೊತ್ತಿಲ್ಲದೆ ಇದ್ರು IPL ಶುರು ಆಗಿ 18 ವರ್ಷ ಆಯ್ತು. ಫಸ್ಟ್ ಕಪ್ ತಂದವ್ರು ಯಾರು?
ಯಾರು?
ನಮ್ ಹೆಣ್ಮಕ್ಳು ಗುರು.
ಏ ಅಲ್ಲಲ್ಲ, ಕಪ್ಪು ತಂದವರು ಫಸ್ಟ್ ಕಪ್ಪು ಡಿಸೈನ್ ಮಾಡಿರೋ ಕಂಪನಿ ಅವರು ಗಂಡಸರು.
ಗೆದ್ದಿರೋರು ನಾವು. ಆ
ಆಯ್ತಪ್ಪ, ಗೆದ್ದಿರೋದ್ ನೀವೇ. ಆದ್ರೆ ಅದೇ ಹುಡುಗಿರ್ ಟೀಮ್ಗೆ ಕೋಚ್ ಮಾಡ್ದವನೊಬ್ಬ ಗಂಟು ತಾನೆ?
ಹೌದು.
ಕರೆಕ್ಟ್ ಅಲ್ವಣ್ಣ? ಹಾ.
ನೀವ್ ಏನೇ ಕೋಚ್ ಮಾಡಿದ್ರು ಅಲ್ಲಿ ಬಂದ್ ಬ್ಯಾಟ್ ಹಿಡಿದು ಬ್ಯಾಟಿಂಗ್ ಮಾಡಿದ್ ನಮ್ಮಂತ ಹೆಣ್ಮಕ್ಳು.
ಆ ಬ್ಯಾಟ್ ಮಾಡ್ದವ್ರು ಯಾರೊಬ್ಬ ಗಂಡ್ಸು ತಾನೆ?
ಹ್ಞೂ.
ಹಾ, ಎಲ್ಲದಕ್ಕೂ ಮೂಲ ಗಂಡ್ಸಪ್ಪ.
ಮೂಲ ಗಂಡ್ಸ.
ಹಾ ಹೌದು.
ಏನೇ ಆಗ್ಲಿ ಬಿಡ್ಲಿ, ಈ ಸಲ ಕಪ್
ನಮ್ದೇ.
ಈ ಸಲ ಕಪ್ ಜೈ RCB,
ನಮ್ದೇ. ಜೈ RCB.
ಏನೇ ಅಂದ್ರು ಏನೇ ಮಾತಾಡಿದ್ರು ಹೆಣ್ಮಕ್ಳೇ ಒಂದ್ ಕೈ ಮೇಲು. ಇಲ್ಲಿ ಬಂದಿರೋ ಹೆಣ್ಮಕ್ಳು ನೋಡಿದ್ರೆ ಗೊತ್ತಾಗ್ತಿದೆ, ನೀವ್ ಎಷ್ಟೇ ಏನೇ ಹೇಳಿದ್ರು ಅಲ್ವಾ, ನಾವ್ ಹೆಣ್ಮಕ್ಳೇ ತಾನೇ ಎಲ್ಲಾದ್ರಲ್ಲೂ ಮುಂದೆ ಇರೋದು.
ಇಲ್ಲಿ ಗಂಡೈಕ್ಲೆ ಮುಂದೆ ಕೂತವ್ರೆ.
ಎಕ್ಸಾಂಪಲ್
ಆಯ್ತು ಬಿಡಪ್ಪ, ನೀನೇ ಹೇಳ್ತಾ ಇದೀಯಾ ಹೆಣ್ಮಕ್ಳು ಮೇಲು ಮೇಲು ಅಂತ.
ಹಾ,
ನಿನ್ ಬಾಯಲ್ಲೇ ಹೇಳ್ತೀನಿ ಗಂಡ್ ಮಕ್ಳು ಮೇಲು ಅಂತ.
ಚಾನ್ಸೇ ಇಲ್ಲ, ಸತ್ರು ಹೇಳಲ್ಲ ನಾನು.
ಹೇಳಿಸ್ಲಾ? ಹೇಳ್ತೀನಿ ಇರು. ಹುಡುಗಿಯರಿಗೆ ಇಂಗ್ಲಿಷಲ್ಲಿ ಏನಂತಾರೆ?
ಫಿಮೇಲ್.
ಹುಡುಗರಿಗೆ ಏನಂತಾರೆ? ಏನಂತಾರೆ?
ಮೇಲು.
ಮೇಲು. ಅದ್ರಲ್ಲೇ ಇದೆಯಲ್ಲ ನಮ್ಗೆ ಗಂಡ್ಮಕ್ಳೇ ಮೇಲು ಅಂತ ಅಲ್ವಾ? ಮುಗೀತಲ್ಗೆ ಕತೆ.
ಮನೆಗೆ ಹೋಗ್ರಿ, ಯಾರ ಮೇಲು ಅಂತ ಹೆಣ್ಮಕ್ಳು ತೋರಿಸ್ತಾರೆ ಲಟ್ಟಣಿಗೆ ಹಿಡ್ಕೊಂಡು. ಸರಿ, ಈಗ ಸ್ಕಿಟ್ ಶುರು ಮಾಡೋಣ.
ಇದು
ಅದಕ್ಕೆ ನಾನೊಂದು ಒಳ್ಳೆ ಸಿನಿಮಾ ಮಾಡೋಣಂತ ಪೇಪರಲ್ಲಿ, ಟಿವಿಲಿ, ನ್ಯೂಸಲ್ಲೆಲ್ಲ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೇನೆ. ಯಾರಾದ್ರೂ ಒಳ್ಳೆ ಟ್ಯಾಲೆಂಟ್ ಬಂದ್ರೆ ಇಲ್ಲಿ ಕೋಲಾರದಲ್ಲಿ ಒಂದು ಒಳ್ಳೆ ಸಿನಿಮಾ ಮಾಡೋಣ ಅಂತ. ಓಕೆನಾ? ಬರ್ಲಿ, ಜೋರಾದ ಚಪ್ಪಾಳೆ ಕೊಟ್ರೆ ಯಾರು ಬರ್ತಾರೆ ಅಂತ ನೋಡೋಣ.
ಏಕೋ ಏಕೋ ಕಟ್ ಮಾಡಿ.
ಎಸ್ ಬರ್ ಅಣ್ಣ, ಇದ್ರದ್ದು ಯಾಕೋ ಚೂರು ಕಡಿಮೆ ಮಾಡ್ಬೇಕಂತೆ. ಎಕೋ ಕಾಣೆ, ಎಕೋ ಜಾಸ್ತಿ ಆಗೈತೆ. ಹಲೋ, ಎಕೋ ಎಷ್ಟು ಬೇಡ ಅಣ್ಣ. Hello hello hello.
ಅಗ ಹಾಯ್.
ಹಾಯ್ ಹಾಯ್ ಹಾ.
ಹಲೋ, ಹಾಯ್. ನಾನು ಯಾವನಾದ್ರೂ ಆಡಿಷನ್ಗೆ ಗಂಡಸು ಬರತ್ತಿಲ್ಲ ಹೆಂಗಸು ಬರತ್ತೆ ಅನ್ಕೊಂಡ್ರೆ ನೀನ್ಯಾರು ಸೆಂಟ್ರಲ್ ಬಂದಿದ್ದಿ?
ನಾನು ಆಡಿಷನ್ ಕೊಡೋಕೆ ಬಂದಿರೋದು.
ಆಡಿಷನ್ ಕೊಡಕ್ಕ?
ಹಾ.
ಏನು ಮಾಡ್ತಿ?
ನೀ ಏನು ಹೇಳ್ತಿ ಅದೆಲ್ಲ ಮಾಡ್ತೀನಿ.
ನಾನು ಏನು ಹೇಳಿದ್ರು ಮಾಡ್ತೀಯಾ?
ಹಾ.
ಏನು ನಿನ್ನ ಹೆಸರು?
ಲಾಲ್ಯ.
ಏನು ಗಾಳಿಯಾಗಿ ಬಂದ್ಯಾ? ಹಾಂ ಸರಿ, ನಿಂಗೆ ಏನು ಟ್ಯಾಲೆಂಟ್ ಇದೆ?
ನನ್ನ ಟ್ಯಾಲೆಂಟ್ ತುಂಬ ಇದೆ.
ಟ್ಯಾಲೆಂಟ್ ತುಂಬ ಇದೆಯಾ? ನೋಡು, ನಾನೀಗ ಆಡಿಷನ್ ಮಾಡ್ತಾ ಇದ್ದೀನಿ.
ಹಾ.
ನಿಂದೆ ಯಾವುದಾದ್ರೂ ಓನು ಡೈಲಾಗ್ ಇದ್ರೆ ಪರ್ಫಾರ್ಮೆನ್ಸ್ ಮಾಡು, ನಾನು ಅವಾಗ ಸೆಲೆಕ್ಟ್ ಮಾಡ್ತೀನಿ.
ಓಕೆ.
ಓಕೆನಾ?
ಹಾ.
Ready, camera rolling, action.
ಮಾವ 10 ರೂಪಾಯಿ ಕೊಡು, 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 10 ರೂಪಾಯಿ.
ಏಯ್, ಏನು 10 ರೂಪಾಯಿ ಕೇಳಕ್ ಬಂದಿದ್ದಿ ಇಲ್ಲಿ? ಇಲ್ಲಿ ಆಡಿಷನ್ ಕೊಡಬೇಕು.
ಮಾವ ಹೊಡಿಬೇಡ, ನೋವು ಆಕತಿ.
ಏನು? ಯಾಕ? ಅಯ್ಯೋ, ಬಾಯ್ಲಿ ನೋಡು, ಈ ಥರ ಎಲ್ಲ 10 ರೂಪಾಯಿ ಎಲ್ಲ ಕೇಳಬಾರ್ದು. ನೀನು ಪರ್ಫಾರ್ಮೆನ್ಸ್ ಮಾಡಿದ್ರೆ ಅವ್ರು 10,000 ಕೊಡ್ಬೇಕು, ಹಂಗೆ ಮಾಡ್ಬೇಕು, ಓಕೆನಾ? ನಾನೀಗ ನಿಂಗೆ ಡೈಲಾಗ್ ಹೇಳ್ಕೊಡ್ತೀನಿ, ಅದೇ ಥರ ಹೇಳಿದ್ರೆ ನೀನು ಸೆಲೆಕ್ಟ್ ಆಗ್ತೀಯ, ಓಕೆನಾ?
ಓಕೆ.
ನೋಡು,
ಹ್ಞೂ.
ಶುರು ಮಾಡ್ಲಾ?
ಹಾ.
ಏನೀ ಭುವನದ ಶೃಂಗಾರ ವೈಭವ.
ಏನಿ ಭುವನದ ಶೃಂಗಾರ ವೈ ಬಾವಾ.
ಏನು?
ವೈ ಬಾವಾ.
ಅಯ್ಯೋ ನನ್ನ ಮಗನೇ, ಅದು ವೈಭವ ಅಲ್ಲ, ವೈಭವ.
ಮಾವ ಹೊಡಿಬೇಡ, ನೋವು ಆಕತಿ.
ಯಾಕೆ ಯಾಕೆ? ಇವು ಯಾರು ಮಾರೇ? ಅದು ವೈಭವ ಅಲ್ಲ, ವೈಭವ.
ಹಾ, ವಯ್ಯೋ ಬಾವಾ.
ಎಲ್ಲಿಗೆ ಒಯ್ಬೇಕು?
ಮಾವ ಹೊಡಿಬೇಡ.
ಏನು? ಯಾಕೆ ನೋವಾಗತ್ತಾ? ಹ್ಞೂ, ನಿನ್ಗೆ ಹೊಡೆದ್ರೆ ಅವ್ರಿಗೂ ನೋವಾಗತ್ತೆ. ಬಾಯಿ ಕಡೆ ಆ ಡೈಲಾಗ್ ಬೇಡ ನೋಡು. ಎತ್ತ ನೋಡಿದ ರತ್ತ.
ವಾವ್, ಎತ್ತ ನೋಡಿದ್ರತ್ತ.
ಹ್ಮ್
ಮಾವ 10 ರೂಪಾಯಿ ಕೊಡ, 10 ರೂಪಾಯಿ ಕೊಡ, 10 ರೂಪಾಯಿ ಕೊಡ, 10 ರೂಪಾಯಿ ಕೊಡ, 10 ರೂಪಾಯಿ, 10 ರೂಪಾಯಿ.
ಹತ್ತಲ್ಲ 20 ಕೊಡ್ತೀನಿ ನನ್ನ ಮಗನ. ಯಾರ ನೀನು?
ಮಾವ ಬಡಿಬೇಡ.
ಏನು? ಯಾಕೆ? ಅಯ್ಯೋ ಬಾಯಿಲ್ ಬಾ, ನೀನು ಯಾಕೋ ಅದೇ ಥರ ಹೋಗ್ತಿದ್ದೆ ನೋಡು. ಆ ಡೈಲಾಗ್ ಬೇಡ ನೋಡು. ಎತ್ತ ನೋಡಿದ ರತ್ತ ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವ.
ವಾವ್, ಎತ್ತ ನೋಡಿದ್ರತ್ತ.
ಹಾ ಹಾ ಹಾ. ಏನ್ ಮಾಡ್ತಿದ್ದಿ?
ಅದೇ ಮುತ್ತು.
ಏಯ್, ಆ ಮುತ್ತಲ್ಲ, ಸಮುದ್ರದ ಆಳದಲ್ಲಿರತ್ತೆಲ್ಲ ಮುತ್ತು, ಆ ಮುತ್ತು.
ಓ ಅಷ್ಟೇ.
ಹಾ
ಎತ್ತ ನೋಡಿದ್ರತ್ತ ಸಮುದ್ರದ ಒಳಗಿರೋ.
ಹಾ ಉಮ್ಮ, ನನ್ನ ಮಗನೇ ಬಿಟ್ರೆ ಬರೀ ಉಮ್ಮಮ್ಮ ಕೊಡ್ಕೊಂಡು ಇಲ್ಲೇ ಸಾಯ್ತ ಬಾಯ್ಲಿ.
ಮಾಮ ಬಡಿಬೇಡ.
ಏನು? ಯಾಕೆ?
ಹೆಂಗಿದೆ ಅಂದ್ರೆ ನೋವ ಕತಿ ಜೀವಕ್ಕೆ ತ್ರಾಸ ಕತಿ ಅನ್ನೋ ಥರ ಇದೆ. ಬಾಯಿ ಕಡೆ ಆ ಡೈಲಾಗ್ ಬೇಡ ನೋಡು. ಆ ಮಾಧವನ ಅರಮನೆ.
ಆ ಮಾದೇವ್ ಮಾಮನ ಮನೆ.
ಯಾರು?
ಆ ಕ್ಯಾಮ್ರಾ ಮಾಮನ ಮನೆ.
ಏಯ್, ಮಾಧವನ ಮನೆ.
ಹಾ, ಅದೇ ಮಾಮನ ಮನೆ.
ಅಯ್ಯೋ ನನ್ನ ಮಗನೇ, ಅದು ಮಾಮನ ಮನೆ ಅಲ್ಲ, ಮಾಧವನ ಅರಮನೆ.
ಹಾ, ನಮ್ಮನೆ.
ಓ ನಿಮ್ಮನೆಲ್ಲ ನನ್ನ ಮಗನೇ, ಇಲ್ಲಿ ಬಾ.
ಮಾಮ.
ಏನು?
ನೀ ಬಡಿಬೇಡ.
ಯಾಕೆ? ಏನು
ಎಲ್ಲ 10 ರೂಪಾಯಿ ಕೊಟ್ಟವ್ರಿ.
ಇಲ್ಲಿ ಬಾ ನೋಡಿ, ಏನು ಗೊತ್ತಾ, ನೀನು ಈ ಥರ ಡೈಲಾಗ್ ಹೇಳಿದ್ರೆ ಆಗಲ್ಲ. ಏನು ಗೊತ್ತಾ, ಬೇರೆ ಯಾರಾದ್ರೂ ಒಳ್ಳೆ ಟ್ಯಾಲೆಂಟ್ ಬರ್ತಾರಂತ ನೋಡ್ತೀನಿ, ಅವಾಗ ನೋಡಿ ಸೆಲೆಕ್ಟ್ ಮಾಡಿದ್ರೆ ನಿಂಗೆ ಒಂದು ಸೈಡ್ ರೋಲ್ ಕೊಡ್ತೀನಿ, ಓಕೆನಾ?
ಓಕೆ.
ಸುಮ್ಮನೆ ಸೈಡಲ್ಲಿ ನಿಂತ್ಕೊ, ಗೊತ್ತಾಯ್ತಲ್ಲ?
ಹಾ.
ಹಾ, ಯಾರಾದ್ರೂ ಬರ್ತಾರ ನೋಡ, ಹೊಡೀರಿ ಚಪ್ಪಾಳೆ.
ಟಲ್ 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 ಟಲ್.
ಹೇ ಹೇ, ಅವನನ್ನ ಕೆಳಗಡೆ ತಳ್ಳ ಆ ಕಡೆ.
ಏಯ್,
ಹಲೋ.
ನಮಸ್ಕಾರ. ಅಲ್ಲ ಸರ್.
ಏ, ಯಾರು ನೀನು?
ಸರ್, ನಾನು ಕಂಟೆಸ್ಟೆಂಟ್ ಆಡಿಷನ್ಗೆ ಬಂದಿದ್ದೆ ಸರ್. ನಮಸ್ಕಾರ.
ಏಯ್ ಏಯ್, ಯಾವನಾದ್ರೂ ಆಡಿಷನ್ ಬರ್ಬೇಕಾದ್ರೆ ಕುಡ್ಕೊಂಡು ಬರ್ತಾರೇನೋ ಕುಡ್ಕ.
ನಮಸ್ಕಾರ. ಏಯ್, ಕುಡ್ಕೊಂಡ್ ಬರ್ತೆ ಬೇವರ್ಸಿ.
10 ರೂಪಾಯಿ ಕೊಟ್ಟು ಹೊಡಿ.
ಆ? ಏಯ್, ಕುಡ್ಕೊಂಡು ಬಂದಿರೋದವನಲ್ಲ ನೀನು.
ಏ, ನಾನು ಕುಡ್ದಿಲ್ಲ ಸರ್, ಡ್ರಿಂಕ್ಸ್ ಮಾಡಿದ್ದೀನಿ.
ಮತ್ತೆ? ಏಯ್, ಕುಡ್ಕೊಂಡು ಬರಬಾರ್ದು ಕಣೋ, ಕುಡಿದ್ರೆ ಸಾಯ್ತಾರೆ.
ಹೌದು ಸರ್, ನಾನು ಮೊನ್ನೆ ಪೇಪರಲ್ಲಿ ಓದಿದ್ರೆ ಕುಡಿಬಾರ್ದು, ಕುಡಿದ್ರೆ ಕರಳು ತೂತಾಗುತ್ತೆ, ಲಿವರ್ ಹೋಗುತ್ತೆ, ಜೀವನೇ ಹೋಗುತ್ತೆ ಅಂತ ಪೇಪರಲ್ಲಿ ಓದಿದ್ದೆ. ಅದಕ್ಕೆ ಯಾವತ್ತೇ ಸ್ಟಾಪ್.
ಏನ್ ಕುಡಿಯೋದಾ?
ಅಲ್ಲ, ಪೇಪರ್ ಓದೋದು. ಮತ್ತೆ ಕುಡಿಯೋದು ಹೆಂಗೆ ಸರ್ ಬದುಕಕ್ಕಾಗುತ್ತೆ?
ಅಯ್ಯೋ, ಸರಿ ನೋಡಿ, ಇಲ್ಲೆಲ್ಲ ಕುಡ್ದು ಬರಬಾರ್ದು.
ಆ
ಕುಡುಕರು ಹಿಂಗ್ ಬಂದ್ರೆ ನಾನು ಸೇರಿಸ್ಕೊಳ್ಳೋದಿಲ್ಲ.
ಏ, ಯಾವನ್ಗೆ ಕುಡುಕ ಅಂದಿದ್ದು?
ಏಯ್
ನಿನ್ ಬಾಯಿಗೆ ಕುಡುಕ ಅಲ್ಲ ಕಣ ನಾನು, ಮದ್ಯಪಾನ ಪ್ರಿಯರು ಅಲ್ವಾ ಗೈಸ್?
ಏ ಮತ್ತೆ?
ಎಲ್ಲಿ ನಮ್ಮ ಸಂಘದವರು?
ವಾ.
ವಾ, ಹಿಂದ್ಗಡೆ ಯಾರು ಕಿರ್ಚಲ್ಲ, ನೀವ್ ಯಾರು ಸಂಘದವರು? ಚಾಯ್ಸಾ? ಅಯ್ಯೋ, ನಿನ್ನ ಬಾಯಿ ಮಣ್ಣ.
ನೀವು ಪಾಯಸ ತಿನ್ನುವ ಟೈಮಲ್ಲಿ ಚಾಯ್ಸ್ ಅಂತ ಹೇಳ್ತೀರಾ, ಗುರುಗಳ ಹತ್ರ ಹೇಳಿ ಬಯಸ್ತೀನಿ ನಿಮ್ಗೀಗ, ಆಯ್ತಾ? ಹಲೋ, ಎಕ್ಸ್ಕ್ಯೂಸ್ ಮೀ, ಬಾ.
ಎಸ್ ಎಸ್ ಸರ್, ಗೊತ್ತಿಲ್ಲ ಸರ್.
ಏನ್ ಗೊತ್ತಾ, ನೀನೀಗ ಆಡಿಷನ್ಗೆ ಬಂದಿದ್ಯಲ್ಲ, ನಿನಗೆ ಏನು ಟ್ಯಾಲೆಂಟ್ ಇದೆ?
ಹೌದು ಸರ್. ಸರ್, ನಾನು ಏನು ಕೇಳಿದ್ರು ಮಾಡ್ತೀನಿ ಸರ್.
ಹೌದಾ?
ಹಾ ಸರ್.
ಹಾಗಾದ್ರೆ ನಿನಗೆ ಏನು ಬರುತ್ತೆ ಅದನ್ನು ಮಾಡಿ ತೋರಿಸು.
ಏನ್ ಸರ್?
ನಿನಗೆ ಏನು ಬರುತ್ತೆ ಅದನ್ನು ಮಾಡಿ ತೋರಿಸು.
ಇಲ್ಲೇ ಇಲ್ಲೇ ಮಾಡಿ ತೋರಿಸ್ತೀನಿ.
ಇಲ್ಲೇ ಮಾಡಿ ತೋರಿಸು. ಇಲ್ಲಿ ಮಾಡಿ.
ಏನ್ ಬರುತ್ತೆ ಅದನ್ನು ತೋರಿಸ್ತೀನಿ. ಒಂದ್ ನಿಮಿಷ ಸರ್.
ಮಾವ ಇವ್ ಸಿ.
ಏಯ್, ಇಲ್ಲೇ ಇಲ್ಲೇನ್ ಮಾಡ್ತಿದ್ಯಾ?
ಸರ್, ಏನ್ ಬರುತ್ತೆ ತೋರ್ಸು ಅಂದ್ರಲ್ಲ, ಜೋರು ಹುಚ್ಚೆ ಬರ್ತದೆ, ಅದಕ್ಕೆ ಮಾಡಿ ತೋರ್ಸೋಣ.
ಅಯ್ಯೋ ನನ್ನ ಮಗನ ಹಂಗಲ್ಲ ಹೇಳಿದ್ದು, ನಿನಗೆ ಏನ್ ಟ್ಯಾಲೆಂಟ್ ಇದೆ ತೋರ್ಸು ಅಂತ.
ಮತ್ತೆ ಓ, ಟ್ಯಾಲೆಂಟ ಸರ್. ಸರ್, ನಾನು ಅದ್ಭುತ ಪ್ರತಿಭಾನ್ವಿತ. ನಾನು ಆಕ್ಚುಲಿ ಮ್ಯಾಜಿಕ್ ಎಲ್ಲ ಮಾಡ್ತೀನಿ ಸರ್.
ಏನು?
ಮ್ಯಾಜಿಕ್.
ಅಯ್ಯೋ, ನಮ್ಮ ಅಣ್ಣ ಮ್ಯಾಜಿಕ್ ಮಾಡ್ತಾನಂತೆ, ಬರ್ಲಿ ಜೋರ ಚಪ್ಪಾಳೆ. ಹೇ, ಅಣ್ಣ ಅಣ್ಣ, ಏನ್ ಮ್ಯಾಜಿಕ್ ಮಾಡ್ತಿ?
ನೋಡಿ, ಕೋಲಾರದ ಅದ್ಭುತ ಜನತೆಗೆ ಅದ್ಭುತ ಜಾದೂ ಪ್ರದರ್ಶನ.
ಹಾ,
ಹಾ ಹಾ.
ಈ 5 ಬೆರಳು ಕಾಣ್ತಿದೆಯಲ್ಲ?
ಹೌದು.
5 ಬೆರಳು, ಈ ಹೆಬ್ಬೆರಳನ್ನ ಈ ಕಡೆ ತರ್ತೀನಿ.
ಹೌದಾ?
ಹೌದು ಸರ್.
ಹೆಬ್ಬೆರಳನ್ನ ಉಲ್ಟಾ ತರ್ತಿ?
ಹೌದು ಸರ್, ಮೈಕ್ ಇಟ್ಕೊಳ್ಳಿ.
ಹಿಂಗೆ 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 ಮಾಡು ಮಾಡು ಮಾಡು.
ನೋಡಿ, ಈ ಬೆರಳನ್ನ ಎಲ್ರ ಮುಂದೆ ಜಾದು ಮಾಡಿ ಈ ಕಡೆ ತರ್ತೀನಿ.
ಹಾ ಹಾ
ಎಲ್ರು ನೋಡಕ್ ರೆಡಿನಾ? ಎಸ್, ಅಡಬರ ಕಡಬರ ಝೂಮ್ ಪಟಾಪಟ್. ಹೆಂಗೆ ಸರ್, ಸಖತ್ತಾಗಿಲ್ವಾ?
ಹೆಂಗೆ ಹೆಂಗೆ ಹೆಂಗೆ?
ಅಡಬರ ಕಡಬರ ಝೂಮ್ ಪಟಾಪಟ್.
ನಾನೊಂದು ಜಾದು ಮಾಡ್ತೀನಿ ನೋಡಿದ್ಯಾ?
ಹೆಂಗೆ?
ಈ ಕೈ ಎಲ್ಲಿಗೆ ಹೋಗುತ್ತೆ? ಅಡಬರ ಡಡಬರ ಡಿಶ್. ಅಯ್ಯೋ ನನ್ನ ಮಗನ, ಯಾವುದು ಹಿಂಗೆ ಉಲ್ಟಾ ಪಲ್ಟಾ ಹಾಕೋದನ್ನ ಜಾದು ಅಂತ ಹೇಳ್ತಾರ.
ಮಾಮ ನೀವು ಹೊಡಿಬೇಡ.
ಯಾಕೆ?
ಯಾಕೆ ನಂಗ್ ಹೊಡೆದ್ರಿ, ಇವನ್ಗೆ ಯಾಕೆ ನೋವಾಯ್ತೈತಿ?
ಏನ್ ಮಾರ್ರೆ, ಎಲ್ಲೆಲ್ಲಿ ನೋಡಿದ್ರೆ ಎಲ್ಲೆಲ್ಲಿ ಹೊಡಿತಾರೆ?
ಅವನು
ಹೌದಾ? ಆಯ್ತು ಬಿಡಿ ಸರ್, ಇವಾಗ ಇನ್ನೊಂದು ಜಾದು ಪ್ರದರ್ಶನ ತೋರಿಸ್ತೀನಿ.
ಏನ್ ಮಾಡ್ತಿ?
ಇದು ನಿಮ್ಗೆ ಖುಷಿಯಾಗಿ ನನ್ನನ್ನು ಸೆಲೆಕ್ಟ್ ಮಾಡೇ ಮಾಡ್ತೀರಾ.
ಹೌದಾ?
ಹಾ ಸರ್, ಎಲ್ರು ಕರೆಕ್ಟಾಗಿ ನೋಡಿ, ಜಾದು ಇದು ಕರೆಕ್ಟ್ ಆಗಿದೆ.
ಏನ್ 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 ಏನು? ಹ ಹ ಹೇ ಹಾ
ಒಂದ್ ನಿಮಿಷ ಬೇಡ, ಅದ್ರಲ್ಲಿ ಇಟ್ಕೊಳ್ಳಿ ಸರ್. ಸರ್, ಇವಾಗ ಜಾದೂನ್ ಮಾಡ್ತಿದ್ದೀನಿ, ಕರೆಕ್ಟಾಗಿ ನೋಡಿ
ಹ್ಮ್ ಹಲೋ, ಏನ್ ಮಾಡ್ತಿದ್ಯಾ?
ಸರ್. 2 ಬಾಲ್ನ ಮೇಲೆ ಕೆಸದ್ಬಿಟ್ಟು ಕ್ಯಾಚ್ ಹಿಡಿತಾ ಇದ್ದೀನಿ.
ಮತ್ತೆ ಬಾಲ್ ಕಾಣಿಸ್ತಿಲ್ಲ.
ಅದೇ ಮ್ಯಾಜಿಕ್ಕು, ಅದೇ ಮ್ಯಾಜಿಕ್ಕು ಸರ್.
ಹೌದಾ?
ಹೌದು.
ನಾನೊಂದು ಮ್ಯಾಜಿಕ್ ಮಾಡ್ತೀನಿ, ಆ ಕಡೆ ನೋಡು.
ಯಾವ ಕಡೆ?
ಈ ಕಡೆ ನನ್ನ ಮಗನೇ ಲಾಜಿಕ್ ಇಲ್ಲದೆ ಮ್ಯಾಜಿಕ್ ಮಾಡಿ ಇವ್ರೆಲ್ಲ ಯಾವ ಮಾಡಿಸ್ತಿದ್ಯಾ ನೋಡು. ನನಗೆ ತಲೆ ಕೆಟ್ಟರೆ ನಾನು ಸಿನಿಮಾ ಅಲ್ಲ, ನೀನು ಏನ್ ಮಾಡ್ತಿ ಬೇರೆ?
ಬೇಡ ಬೇಡ ಸರ್, ಆಕ್ಚುಲಿ ಅವ್ರಿಗೆ ಜಾದು ಮಾಡಿದ್ರೆ ಬೇಜಾರಾಗ್ತಿದೆ. ನಾನು ಬೇರೆ ಪ್ರದರ್ಶನ ತೋರಿಸ್ತೀನಿ ಸರ್. ನಾನು ಹಾಡಾಡ್ತೀನಿ, ಹಾಡಾಡ್ಲೆ ಸರ್?
ಇವನು ಹಾಡಾಡ್ತಾನ
ಹಾ ಹಾಡಾಡ್ತೇನೆ, ನಾನು ಹಾಡ್ತೇನೆ.
ಯಾವುದು?
ಯಾವ ಹಾಡು?
ಅಣ್ಣನ ಪಾತಿಯ ಅಪಾತಿ ತೇನ ಅಪಾತಿಯ ಎಲ್ಲ ನಮ್ಮ ಸಂಘದವ್ರೆ.
ಹೇ,
ಅಪಾತೀತೋ ಥೋ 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 ನನ್ನ ಮಗನೇ, ಏನು ಒಳ್ಳೆ ಹಾಡು ಹೇಳ್ಕೊಟ್ಟೆ ಅಮ್ಮ.
ಮಾಮ ಬಡಿಬೇಡ.
ಏನ? ಯಾಕೆ? ಏನು ನಿಂದೆ ಒಂದು ಶಂಗ ಕಟ್ಕೊಂಡು ಬಿಟ್ಟಿದ್ಯಲ್ಲಿ?
ಅವನಿಗೆ ನೋವಾಗುತ್ತಿಲ್ಲೋ ಗೊತ್ತಿಲ್ಲ, ಅವ್ರಿಗೆಲ್ಲ ನೋವಾಗ್ತಿದೆ ಸರ್. ಅವನ ತರ ಹಾಡಾಡಲ್ಲ ಸರ್, ನಾನು ಅರಬ್ ಸಾಂಗ್ ಹಾಡ್ತೀನಿ ಸರ್.
ಹಾ, ಅರಬ್ಬಲ್ಲೆಲ್ಲ ಸಾಂಗ್ ಆಡಿದ್ಯಾ?
ಎಸ್, ಅರಬ್ ಸಾಂಗ್ ಎಲ್ರಿಗೋಸ್ಕರ ಹಾಡ್ತೀನಿ. ಅದನ್ನ ಇವತ್ತು ಇವ್ರ ಮುಂದೆ ಹಾಡ್ತಿದ್ದೀನಿ
ಅಯ್ಯೋ, ಅರಬ್ ಸಾಂಗ್ ಆಡ್ತಾನೆ ಅಂತ. ಓಕೆ, ಹಾಡು.
ಸರ್.
3. ಹಾ,
ನಾನು ಹಾಡ್ತೀನಿ, ಇವ್ರು ಡ್ಯಾನ್ಸ್ ಮಾಡ್ಬೇಕು, ಓಕೆನಾ?
Okay okay. 3 2 1 start. ಒಂದು ನಿಮಿಷ. ಹಲೋ ಹಲೋ, ಸರಿ ಇದಾಗಿದೆ. ಈಗ ಹಾಡಿಗೆ ಹಾಡು. 3 ಡ್ಯಾನ್ಸ್ ಮಾಡಬೇಕು. 3 2 1 ಸ್ಟಾರ್ಟ್. ಜೋರು ಜೋರಾಗಿ ಹಾಡು, ಕೇಳಿಸ್ತಿಲ್ಲ. ಇನ್ನು ಜೋರು ಜೋರು ಜೋರು.
ಏ ಸೌಂಡ್ ಮಾಮ, ಸೌಂಡ್ ಕೊಡಟ.
ಹಲೋ ಅಣ್ಣ, ಹಾಡು ಹಾಡು ಕೇಳಿಸ್ತಿಲ್ಲ.
ಅದು ಅರಬ್ಬಲ್ಲಿ ಹಾಡಿದ್ದಲ್ಲ, ಇಲ್ಲಿ ಕೇಳಲ್ಲಮ್ಮ.
ಅಯ್ಯೋ ನನ್ನ ಮಗನೇ, ಕರಬ್ ಅಂತ ಹೇಳ್ಕೊಂಡು ಇಲ್ಲಿ ಏನೇನ ಮಾಡ್ತಿದ್ದೆ. ಬಾ ಇಲ್ಲಿ ಬಾ, ಕರಬ್ಬಾಗಿ ಮಾಡ್ತಿದ್ಯಾ?
ಏ ಇಲ್ಲ
ನೋಡು, ಯಾಕೋ ನೀನು ಹುಚ್ಚಿನ ಥರ ಆಡ್ತಿದ್ದೆ, ನಂಗೆ ಟೆನ್ಷನ್ ಆಗ್ತಿದೆ, ಫಂಕ್ಷನ್ ಹಾಳಾಗಬಾರ್ದಂತ ಸುಮ್ಮನೆ ಇದ್ದೆ ನಾನು.
ಸರ್, ಇವ್ರಿಗೇನು ಸರ್ ನನ್ನ ಟ್ಯಾಲೆಂಟ್ ನಿಮ್ಗೆ ಇನ್ನೂ ಗೊತ್ತಾಗ್ತಿಲ್ಲ.
ಏನು
ಏನಾದರೂ ಕ್ವಶನ್ ಇದ್ರೆ ಕೇಳಿ ಸರ್, ಆನ್ಸರ್ ಮಾಡ್ತೀನಿ.
ಕ್ವಶನ್ ಕೇಳಬೇಕಾ?
ಹಾ
ಸರಿ, ಈಗ ಒಂದು 4 ಪ್ರಶ್ನೆ ಕೇಳ್ತೇನೆ, ಕರೆಕ್ಟಾಗಿ ಉತ್ತರ ಕೊಟ್ಟರೆ ನೀನು ಸೆಲೆಕ್ಟು, ಇಲ್ಲಾಂದ್ರೆ ನಾನು ತಲೆ ಕೆಟ್ಟು ನಿನ್ಗೆ ಹೊಡಿತೇನೆ.
ಹಾ ಓಕೆ. ಇಲ್ಲ ಸರ್, ಇಲ್ಲ.
ಓಕೆ, ಒಂದು 4 ಪ್ರಶ್ನೆ ಸಿಂಪಲ್ ಆಗಿದೆ ನೋಡು.
ಹಾ
ಗಂಡ ಬೇರುಂಡ ಅಂದ್ರೆ ಏನು?
ಸಿಂಪಲ್.
ಏನು?
ಗಂಡ ಬೇರುಂಡ ಅಂದ್ರೆ ಗಂಡ ಹೆಂಡತಿ ಜೊತೆ ಜಗಳ ಮಾಡಿ ಬೇರೆ ಮನೆಗೆ ಹೋಗಿ ಉಂಡರೆ ಗಂಡ ಬೇರೆ ಉಂಡ ಅಂತ.
ಹಾ,
ವಾವ್,
ನಿನ್ಗೇನು ಖುಷಿ ಆಯ್ತು?
ಆನ್ಸರ್ ಸೂಪರ್.
ನೀನು ವಾವ್ ಹೇಳಿ ಅವನನ್ನು ವ್ಯಾನಲ್ಲಿ ಹೊತ್ಕೊಂಡು ಹಂಗೆ ಮಾಡ್ತೀಯ ನನ್ನ ಮಗನೇ. ಏಯ್ ಬಾಯಲ್ಲಿ ಇನ್ನೊಂದು ಪ್ರಶ್ನೆ, ಯಾಕೋ ನಿಮ್ದು ಜಾಸ್ತಿ ಆಗ್ತಿದೆ ಆಯ್ತಾ?
ಹಾ
ಎರಡನೇ ಪ್ರಶ್ನೆ, ಡೋರ್ ಡೆಲಿವರಿ ಅಂದ್ರೇನು? ಅಲ್ಲ, ಆನ್ಸರ್ ಹೇಳು.
ಡೋರ್ ಡೆಲಿವರಿ ಅಂದ್ರೆ ಸಿಂಪಲ್.
ಸಿಂಪಲ್ ಏನು?
ಒಂದು ತುಂಬು ಗರ್ಭಿಣಿ ಡೆಲಿವರಿ ಮಾಡಕ್ಕಂತ ಹಾಸ್ಪಿಟಲ್ಗೆ ಹೋಗ್ತಿರುವಾಗ ಡೋರ್ ಹತ್ರನೇ ಡೆಲಿವರಿ ಆದ್ರೆ door delivery.
ಹಾ,
Wow,
Correct answer, right? Yes
ಯಾರಿಗೂ ಇವನು ಆನ್ಸರ್ ಕರೆಕ್ಟ್ ಆದಲ್ಲ. ವ್ಯಾವ್ ಅಂತ ಮಾಡಿ ಇಲ್ಲೇ ವ್ಯಾವ್ ಮಾಡಿಸ್ತಾ ನೀವು.
ಸರ್. ಎರಡು ಕ್ವಶನ್ ಕೇಳಿದ್ರ, ನಾನೊಂದು ಸಿಂಪಲ್ ಆಗಿರೋ ಕ್ವಶನ್ ಕೇಳ್ತೀನಿ, ನೀವು ಆನ್ಸರ್ ಮಾಡಿ.
ನನಗೆ ಡೈರೆಕ್ಟ್ರಿಗೆ.
ಡೈರೆಕ್ಟರ್ಗೆ ಡೈರೆಕ್ಟ್ ಆಗಿ ಒಂದು ಕ್ವಶನ್.
ಹ್ಞೂ ಹ್ಞೂ
ರೆಕ್ಕೆ ಇದ್ರೂ ಹಾರದೆ ಇರೋ ಪಕ್ಷಿ ಯಾವುದು? ಅದು ಇಷ್ಟೇ ಹತ್ರ ಆದ್ರೂ ಹಾರಿದ್ರೆ ಹಾರ್ದಂಗೆ ಲೆಕ್ಕ. ರೆಕ್ಕೆ ಇದ್ರೂ ಹಾರದಿರೋ ಪಕ್ಷಿ ಯಾವುದು?
ಬಾ ಬಾ ಬಾ,
ಏ ಕೋಳಿ ಹಾರುತ್ತೋ ನಿಮ್ ಬಾಯ್? ಏ ಕೋಳಿ ಹಾರುತ್ತೆ ನಿಮ್
ಬಾತುಕೋಳಿ ಬಾತುಕೋಳಿ.
ಏ
ಬಾತು ಕೋಳಿನ ಹಾರುತ್ತೆ ನೀರಲ್ಲಿ ಒಂದು ಸ್ವಲ್ಪ ಇಷ್ಟು ಹೈಟ್ ಹಾರಿದ್ರು ಹಾರ್ದಂಗೆ ಅದು.
ಮತ್ತೆ ಯಾವುದು?
ಗೊತ್ತಿಲ್ಲ ಅಲ್ಲ?
ಇಲ್ಲ.
ನಾನು ಹೇಳ್ತೀನಿ, ರೆಕ್ಕೆ ಇದ್ರೂ ಹಾರದಿರೋ ಪಕ್ಷಿ ಸತ್ತೋಗಿರೋ ಪಕ್ಷಿ.
ಹಾ,
ವಾವ್,
ನೋಡ, ಸತ್ತೋಗಿರೋ ಪಕ್ಷಿ ಹಾರ್ಲಿ, ಸತ್ತೋಗಿರೋ ಪಕ್ಷಿ ಹಾರ್ಲಿ.
ಹಾರ್ಲಿ ಅಲ್ಲ, ನೀನಲ್ಲಿ ಕೂರ್ಲಿ ನನ್ನ ಮಗನೇ. ನೋಡು, ತಲೆ ತಿಂತೆ. ಬೇರೆ ಏನಾದರೂ ಟ್ಯಾಲೆಂಟ್ ಇದೆಯಾ?
ಏನಿಲ್ಲ ಸರ್, ನಂದು ಮುಗೀತು.
ಏನಿಲ್ಲ ಸರ್. ಕ್ವಶನ್ ಏನಾದರೂ ಉಳಿದಿದ್ಯಾ?
ಏನಿಲ್ಲ ಸರ್, ಇಲ್ಲ.
ಇಲ್ಲ ತಾನೆ? ನೀವಿಬ್ರು ಸೈಡಲ್ಲಿ ಕೂತ್ರೆ ಸರಿ.
ಶೀ, ಅವನ್ ಸರಿ ಇಲ್ಲ, ಸೈಡಲ್ಲಿ ಕೂರಕ್ ಭಯ ಆಗುತ್ತೆ.
ನೀನು ಹಿಂಗೆ ಕೂತ್ಕ, ನೀನು ವ್ಯಾವ್ ಆ ಕಡೆ ಹೋಗು. ಏಯ್
ಮಾವ, ಅವ ಸೇಮ್ ಹೆಂಗ್ ಕಾಣಕತ್ತಾನ ಗೊತ್ತೈತನ?
ಹೆಂಗೆ?
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಏ
ಯಾರ್ಯಾರ ಮನೆ ಗ್ಯಾಸ್ ಗಲಿ ಐತಿ, ಬರ್ರಿ ಬರ್ರಿ.
ಕರೆಕ್ಟ್ ಆಗಿ ಹೇಳಿದೆ. ವಾವ್ ಮಾಡು ಒಂದ್ಸಲ. ವಾವ್.
ಯಾಕೋ ಈ ನನ್ನ ಮಕ್ಕಳು ನನ್ನ ತಲೆ ತಿನ್ನೋ ಪ್ರೋಗ್ರಾಮ್ ಹಚ್ಕೊಂಡವ್ರೆ ನೋಡಿ. ನೀವು ಯಾರು ಇಬ್ರು ಬರೋದು ಬೇಡ, ನೀವು ಇಲ್ಲಿ ನೋಡ್ತೀರಿ.
ಹಾ
ಯಾರಾದ್ರೂ ಒಳ್ಳೆ ಟ್ಯಾಲೆಂಟೆಡ್ ಬಂದ್ರೆ ಅವ್ರಿಗೆ ಆಡಿಷನ್ ಮಾಡ್ತೀನಿ, ನೀವು ಸುಮ್ಮನೆ ಕೂತ್ರೆ ಸರಿ, ಓಕೆನಾ?
ಹಾ ಆಯ್ತು ರೀ ಸರ್.
ಯಾರಾದ್ರೂ ಬರ್ತಾರಂತ ನೋಡೋಣ. ಬಂದ್ರು ನೋಡಿ, ಬರ್ಲಿ ಚಪ್ಪಾಳೆ.
ಏ ಮಾವ, ಆಕಿ ನಿನ್ ಜೊತೆ ಸಂಸಾರ ಮಾಡ್ತಾಳಂತ.
ಏ
ತೂ ತಾರ್ ತೂ ತೂ ತಾರ್.
ಉಗುಳ್ತಿದ್ಯಾ ಥೂ ಅಂತ?
ಥಮ್ತಾರ ತಾರ್, ಥಮ್ತಾರ.
ಹಾ ಮಾವ, ನೀನ್ ಇಲ್ಲೇ ಶವ ಸಂಸ್ಕಾರ ಮಾಡ್ತಾಳಂತ.
ಅಯ್ಯೋ, ಯಾರು ಗುರು?
ಥೂ ಥೂ ಥಾರ್, ಥೂ.
ಏ ಉಗುಳ್ಬೇಡ.
ತಮ್ತಾರ ತಾರ್.
ಓ ನಮಸ್ಕಾರ.
ಓ ಸರ್ ನಮಸ್ಕಾರ.
ನಮಸ್ಕಾರ. ಇಲ್ಲಿ
ಹಾ ನಮಸ್ಕಾರ ಮಾಡ್ತಾವಳೆ ಸರ್.
ತಮ್ತಾರ ತಾರ್.
ಹಾ.
ಯಾರು ನೀನು?
ತಾರ್ ತನ್ನೆತ್ತು ತುಯ್ಯ ತುಯ್ಯ.
ಹಾ ಹಾ
ಹ್ಞೂ, ಕುಯ್ಯ ಪುಯ್ಯ.
ಏನಂತೆ? ಯಪ್ಪ, ಯಾರು ಇಷ್ಟು ಕಷ್ಟಪಟ್ಟು ಹೆಸರಿಟ್ಟಿರೋದಪ್ಪ?
ಅವರಪ್ಪ.
ಹಾ?
ತಪ್ಪ ತಪ್ಪ.
ಹಾ
ಹಾ?
ತಪ್ಪ ತಪ್ಪ.
ಅದೇ
ಹೌದೌದು, ತಪ್ಪು ತಪ್ಪಾಗಿ ಇಟ್ಟವ್ರೆ.
ಏನಕ್ಕೆ ಬಂದಿದ್ದಿ ಇಲ್ಲಿ?
ತಾರ್ ತಾನು ತಾಡಿ ತನ್ನು ತೊಡಕೆ ತಂದಿನ್ ತಾರ್.
ಸರ್, ನಿಮ್ ತೆಗ್ ತೆಗದ್ ತೋಡ್ತಾಳಂತ.
ಹಾ ಏಯ್
ಅಯ್ಯಯ್ಯೋ, ಹೆಂಗು ತೋಡ ತೋಡ್ತಾ ಸರಿಯಾಗಿ ತೋಡು, ಮೇಲೆ ಬರೋದೇ ಬೇಡ ಅವರು.
ಥೂ ತಾರ್ ಥೂ.
ತೋ ಉಗಿತಾವಳೆ.
ಥೂ ತಾರ್.
ಹಾ.
ತಾಡಿ ತನ್ನು ತೊಡಕೆ ತಂದೀನಿ.
ಏ ಆಡಿಷನ್ ತಡಕ್ ನೀನ್ ಯಾವಳೆ?
ಏ
ತಾರ್ ತಾಡಿ ತನ್ ತೊಡಕೆ ತೊಡಕೆ.
ಓ ಕೊಡಕ್ಕೆ.
ಥೂ ತಾರ್ ಥೂ.
ಅಲ್ಲೇ ನಿಂತ್ಕೊಂಬಗಳು.
ಸರಿ, ಏನ್ ಮಾಡ್ತೀಯ?
ತರ್ ತಿವ್ತೇನ್ ತೇಳಿದ್ರು ತನ್ ತಾಡಿ ತೀಡ್ ತಿಂತಾರ್.
ಇಲ್ಲೇ ಸಾರಿಸಿ ಬಿಡ್ತಾಳಂತ.
ಹಾ?
ಸಾರಸು ಸಾರಸು.
ಥೂ ತಾರ್.
ಆ
ಈಗ ತೂ ಹೇಳಿದ್ದೆ ಜಾಸ್ತಿ ಸಾರಿಸಿದ್ಯಾ, ಇನ್ನು ನಾಲ್ಕು ತೂ ಸೇರಿದ್ರೆ ಎಲ್ಲ ನಾವು ಕೊಚ್ಕೊಂಡು ಹೋಗ್ತೀವಿ.
ತಾರ್
ಹಾ
ಆ
ತಿವ್ತೇನ್ ತೇಳಿದ್ರು ತಾನ್ ತೀಡ್ತೀನಿ.
ಹಾ
ಹಾ,
ಏನ್ ಹೇಳಿದ್ರ ಅದನ್ನ ಮಾಡ್ತಾಳಂತೆ.
ಥೂ ತಾರ್.
ಹೌದಾ? ಸರಿ, ಈಗ ಏನ್ ಮಾಡ್ತೀಗ? ನಿನ್ಗೇನು ಓನ್ ಟ್ಯಾಲೆಂಟ್ ಇದೆ?
ತಾರ್ ತುಳ್ತಿ ತತ್ತೆ ತೂತೆ ತಾರ್ ತಿಂತಾರ್.
ಹಾ
ಏನು
ತುಳ್ತಿ ತತ್ತೆ ತೂತೆ ತಾರ್ ತಿಂತಾರ್.
ತುಳಸಿ ಕಟ್ಟೆ ಪೂಜೆ ಮಾಡ್ತೀಯ?
ಥೂ ತಾರ್.
ಏನ್ ಹೇಳಿದ್ರು ಉಗಿತಾವಳಲ್ಲ ಇವಳು.
ಸರಿ, ಏನ್ ಮಾಡ್ತೀಯ ಮಾಡು.
ತಾರ್ ತುಳ್ತಿ ತತ್ತೆನೆ ತಿಲ್ಲ.
ಹಾ
ತುಳಸಿ ಕಟ್ಟೆ ಹಂಗೆ ಅನ್ಕೊಂಡ್ ಮಾಡಮ್ಮ.
ತಾರ್ ತುಳ್ತಿ ತತ್ತೆ ತೇಕೆ ತೇಕು.
ಆ ತುಳಸಿ ಕಟ್ಟೆ ಬೇಕೇ ಬೇಕಾ?
ಏನ್ ಮಾಡೋಣ?
ಥೂ ತಾರ್.
ಯಾರಾದ್ರೂ ಬಂದೊಂದು ತುಳಸಿ ಕಟ್ಟೆ ಆಗ್ರಲ್ಲ. ಏಯ್ ಹಲೋ, ಏಯ್ ಏಯ್ ನಿನ್ ಬಾಯಿಗೆ ಮಣ್ಣ ಏನ ಮಾಡ್ತಿ?
ಹಲೋ ಹಲೋ, 10 ರೂಪಾಯಿ. ನನ್ನ ಮಗನೇ, ಇಲ್ಲಿ ಪೂಜೆ ಮಾಡ್ತೀರಿ, ನೀನೇನಲ್ಲಿ ಶಾವಿಗೆ ಹೊತ್ತಿದ್ಯಾ?
ಅವ 10 ರೂಪಾಯಿ ಕೊಡ್ತೀನಿ ಬಾ ಬಾ ಅನ್ನತಾನಲ್ಲಿ.
ಏ ಹೌದಿಲ್ಲ, 10 ರೂಪಾಯಿ ಕೊಡ್, ಮತ್ತೆ 20 ರೂಪಾಯಿ, 50 ರೂಪಾಯಿ ಕೊಡ್ತಾ ಅಂದ, 50 ರೂಪಾಯಿ ಕೊಡ್ತಾ ಅಂತ.
ಏಯ್, ಇಲ್ಲಿ ಪೂಜೆ ಮಾಡಕ್ಕೆ ತುಳಸಿ ಕಟ್ಟಬೇಕು, ಕೂತ್ಕ ನೀನು ತುಳಸಿ ಯಾಕೆ?
ನೀ ಹೊಡಿಬೇಡ.
ಆ
ಏನ್ ನೀನ್ ಬರ್ಬೇಕಾದ್ರೆ ಹಂಗ ನೋಡಿ ಮಕ್ಕಳನ್ನೇ ಕರ್ಕೊಂಡ್ ಬಂದಿದ್ಯ ಹೆಂಗೆ?
ಅಯ್ಯೋ,
ಈಗ ತುಳಸಿ ಕಟ್ಟೆ ಇಷ್ಟಾಗ್ಲ ಇಷ್ಟಾಗ್ಲ.
ಆ
ಇಷ್ಟಾದ್ರೆ ಊರ್ ಬಾಗ್ಲಾಕತ್ರೆ ಇಷ್ಟು ಸಾಕು.
ಓಕೆ.
ಅಪ್ಪ, ಏನ್ ತುಳಸಿ ಕಟ್ಟೆ ಅಪ್ಪ ಇದು?
ಸರಿ.
ಆ
ತಾರ್ ತಿದು ತುಳ್ತಿ ತತ್ತೆ.
ಹಾ
ಆ
ತುಳ್ದಿದ್ದು.
ತಾರ್ ತಿದು ತೆಲೆ ತೆಲೆ ತೆಲೆ
ಹಾ ಹಾ
ಆ ತಲೆ, ಇದು ತಲೆ, ಇದು ಅದರದ್ದು ಎಲೆ.
ತೆನಗದೆ ತೆನಗದೆ. ಅದೇ ತೆಲೆ ತೆಲೆ.
ಆ
ಏಯ್, ಬೇರೆ ಮಾತಾಡ್ಬೇಡ, ಈಗ ಏನ್ ಪೂಜೆ ಮಾಡ್ತೆ ಮಾಡು.
ಎಲೆ ಬ್ಯಾಸ್ಗ್ಯಾಗ ಎಲ್ಲ ಉದುರೋಗ್ಯಾವ.
ತಾರ್ ತೂದಿನ್ ತತ್ತಿ
ಹಾ ಹಾ
ಆ
ತೂದಿನ್ ತತ್ತಿ.
ಏ
ಏಯ್, ಕರೆಕ್ಟಾಗಿ ಕೂತ್ಕೋ.
ನಾನ್ ತೂತ್ ಹಾಕಿರೋ ಚಡ್ಡಿ ಹಾಕಿಲ್ಲ.
ಏ
ಮತ್ತೆ ಮತ್ತೇನು?
ತೂತಿನ್ ತತ್ತಿ.
ಊದಿನ ಕತ್ತಿ ಪೂಜೆ ಮಾಡಕ್ಕ.
ಆಮೇಲೆ ಬೇರೆ ಬೇರೆ.
ತೆಂತಿನ್ ತಾಯಿ ತಾಯಿ.
ಆ
ಏನ್ ತಂದೆ ತಾಯಿ ಬರಕ್ಕೇನು ಇಲ್ಲಿ ಹುಡುಗಿ ನೋಡೋ ಶಾಸ್ತ್ರ ಮಾಡ್ತಿದ್ದೀವ?
ನಾವು ಬಂದಿರೋದೇ ಕಷ್ಟದಲ್ಲಿ, ತಂದೆ ತಾಯಿ ಕರ್ಕೊ.
ತಾಯಿ ತಾಯಿ. ತೂತಾರ್.
ಏ ಏನೆಲ್ಲ ಅರ್ಥ ಮಾಡ್ಕೋತಾರ ನೀನ. ಸರಿ, ಆಮೇಲೆ
ತತ್ನ ತುಂತುಮ.
ಆ
ತಂತ್ನ ತುಂತುಮ.
ಮೋಸ್ಟ್ಲಿ ಇವರು ವಂಶಸ್ಥರು ಅನ್ಸುತ್ತೆ, ಅವ್ರು ಎಲ್ಲ ಅರ್ಥ ಆಗ್ತದೆ.
ತಂದು ತಾಮನ್ ಮತ್ತು.
ಹಾ, ತಾವಿನ
ತಾಮ ತಾಮ ತಾಮ.
ಸಾವಿನ ಮಕ್ಕಳ
ಮಾವನ್ ಮಕ್ಕಳು.
ತೂತಾರ್.
ಪೂತಾರಲ್ಲ.
ನಿಮ್ಮ ಅಪ್ಪನಿಗೆ ಯಾವಾಗಿಂದ ಹೋಗಿತ್ತವಳೆ.
ಹಲೋ,
ಆ
ತಾರ್.
ಜಾಸ್ತಿ ಮಾಡ್ಬೇಡ, ಅದನ್ನು ಪೂಜೆ ಮಾಡ್ತೇ ಮಾಡು. ತುಳಸಿ ಕಟ್ಟೆ ರೆಂಟ್, ತುಳಸಿ ಕಟ್ಟೆ ರೆಂಟ್ ಡಬಲ್ ಆಗತ್ತಿಲ್ಲ ಅಂದ್ರೆ.
ತುಳಸಿ ಕಟ್ಟೆ.
Yes yes, camera rolling, action.
ತೂತಾರ್. ತೂದಿತ ತೆಂತೆ ತೂತ ತಂತೆ ತೂತಿತ ತಂತೆ ತೂತ ತಂತೆ ತೆರಿಯೋ ತಾತಿ ತತೂ ತೆರಿಯೋ ತಾತಿ ತತೂ.
ಮಾವ, ಈಕಿ ನಂಗೆ ತೆರೆಯೋ ತೆರೆಯೋ ಅನ್ನಕತ್ತಾಳ.
ಏನ? ಹಾ, ನೀನ್ ಬೇಕಾದ್ರೆ ಅಡಿಗೆ ರೂಮ್ಗೆ ಹೋಗಿ ತೆಂಗಿನಕಾಯಿ ತುರಿ, ಅದೆಲ್ಲ ಮಾಡಬೇಡ.
ತಾರ್ ತಾಗಿಲನು ತೆರೆಯೋ ತಾಗಿಲು ತಾಗಿಲು.
ಹಾ
ಓ ಬಾಗಿಲು ತೆರಿಬೇಕಾ?
ತೂತಾರ್.
ಆಯ್ತು ಬಿಡಿ, ಇವಾಗ ಮಲ್ಕೊಂಡ್ಮೇಲೆ ಯಾರನ್ನ ಬೆಳಿಗ್ಗೆ ತೆರೆಯುವ. ಏ ಸಾಕು ಬಿಡಿ, ನಾನು ಇವಳಿಗೆ ಸರ್ ನಿಮ್ಗೆ ಆಡಿಷನ್ ಮಾಡಕ್ ಕರೆಕ್ಟಾಗಿ ಗೊತ್ತ.
ತಾರ್ ತೂತಿನ್ ತತ್ತಿ ತೆಲ್ಲಿ ತಿತ್ಲಿ.
ಹಾ,
ಆ
ಎಲ್ಲಿ?
ಥೂ.
ಮಾವ, ಈಕಿ ನನ್ ಪೂಜೆ ಮಾಡಕತ್ತಾಳಲ್ಲ, ನಾ ಏನ್ ದೊಡ್ಡಕ್ಕೆ ಆಗೇನಿ?
ಹಾ ಹಾ ಹಾ
ಏಯ್
ನಿನ್ನ ನೀನು ಒಳ್ಳೆ ಧಾರವಾಡ ಎಮ್ಮೆ ಥರ ಐತಿ ನನ್ನ ಬಂದ್ಬಿಟ್ಟೆ.
ಬಾಯ್.
ಓಯ್,
ಮಾಮ, ನನ್ನ ಬಡಿಬೇಡ.
ಹಾ
ಯಾಕೆ? ಏನು ಸಮುದ್ರ ತರ ಜನಸಂಖ್ಯೆ ಜಾಸ್ತಿ ಆಗ್ತಿದೆ, ನೋವಾಗತ್ತೆ.
ಮಾವ, ಅವನಿಗೆ ಬಡಿಬೇಡ, ಹೊರ್ತು ಸಾಯಿಸ ಅವನ್ನ.
ಏನು? ಯಾಕೆ?
ಸರ್ ನಿಮ್ಗೆ ಆಡಿಷನ್ ಮಾಡಕ್ ಗೊತ್ತಿಲ್ಲ, ಅವಳಿಗೆ ನಾನು ಆಡಿಷನ್ ಮಾಡ್ತೀನಿ.
ಏಯ್ ನೀ
ಅವಾಗಿಂದ ನೋಡ್ತಿದ್ದೀನಿ ಸ್ವಾಮಿಗಳೇ, ಕರೆಕ್ಟಾಗಿ ಮಾಡ್ತಿಲ್ಲ, ನಾನು ಮಾಡ್ತೀನಮ್ಮ. ಇಲ್ಲಿ ಬಾಮ್ಮ,
ತಾರ್.
ಏನ್ ಹಾ
ನೋಡಮ್ಮ, ದೇವ್ರನ್ನ ನೆನೆಸ್ಕೊಂಡು ನೀನು ನಾಲ್ಗೆಲ್ಲ ಕರೆಕ್ಟ್ ಆಗುತ್ತೆ.
ತೂ
ನಾನೊಂದು ಸಿಚುವೇಶನ್ ಕೊಡ್ತೀನಿ, ಅದಕ್ಕೆ ತಕ್ಕನಾಗಿ ಆಕ್ಟ್ ಮಾಡ್ಬೇಕು, ಓಕೆನಾ?
ತೂ ತೂ ತಾರ್.
ಅಯ್ಯೋ ಎಲ್ಲದಕ್ಕೂ ಹೋಗಿತ್ತವಳೆ. ಸರ್ ಇಲ್ಲಿ ಬನ್ನಿ ಸರ್ ನೀವು. ಅಣ್ಣ ಅವ್ರನ್ನ ಕರ್ಕೊಂಬಣ್ಣ. ಅಣ್ಣ ಬಾಣ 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 ಬಾಣ, ಬಾ ಬನ್ನಿ ಬನ್ನಿ.
ಬಾ ಬಾ ಚಾಂದ್ ಬಾ.
ಅಯ್ಯೋ ಬನ್ನಿ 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 ಬನ್ರಿ
ತನ್ನಿ ತನ್ನಿ.
ಅಣ್ಣ, ಕರ್ಕೊಂಬ ಅಣ್ಣ ಅವನ್ನ.
ಹಲೋ, 10 ರೂಪಾಯಿ ತುರ್ತುರೆ ಜಾವರ್ರೆ.
ಅಣ್ಣ ಬರಕ್ಕೆ ಅಯ್ಯೋ
ಬಾ ಬಾ, ನೀ ಏನ್ 10 ರೂಪಾಯಿ ಕೊಡಬೇಡ, ಬರೀ 5 ರೂಪಾಯಿ ಕೊಡು ಸಾಕು.
ಅಣ್ಣ ಬಾಣ, ಇವತ್ತು ಇಲ್ಲಿಗೆ ಬಾಣ, ಸೆಂಟ್ರ್ನಾಗ ಬಾ, ಸೆಂಟ್ರ್ನಾಗ.
ಚಾಂದ್
ಏನಣ್ಣ ನಿಮ್ಮ ಹೆಸರು?
ಚಾಂದ್ ಕೋಲ.
ಚಾಂದ್ ಕೋಲಾರ್ ತಹಶೀಲ್ದಾರ್.
ತಹಶೀಲ್ದಾರ.
ತಹಶೀಲ್ದಾರ್ ಅಂದ್ರೆ ಹೆಸರಿನಾಗಿರೋದು ಅಥವಾ ತಹಶೀಲ್ದಾರ ನೀವು?
ಅಡ್ಡ ಹೆಸರು ತಹಶೀಲ್ದಾರು, ನಮ್ಮ ಊರು ಇದೆ ಕೋಲಾರು.
ಓಕೆ.
ಆಯ್ತು ಬಿಡಿ, ಬರ್ರಿ. ನಮ್ಮ ಅಣ್ಣನಿಗೆ ಜೋರ ಚಪ್ಪಾಳೆ. ನಮ್ಮ ಸಿನಿಮಾದಾಗೆ ಅತ್ಯದ್ಭುತ ಕ್ಯಾರೆಕ್ಟರ್ ಮಾಡ್ತಾ ಇದೀರಿ, ಮಾಡ್ತೀರ ತಾನೆ ಆಕ್ಟಿಂಗು? ಇವಾಗ ನಿಮ್ ಕ್ಯಾರೆಕ್ಟರ್ ಏನಂದ್ರೆ ಇವ್ರ ಗಂಡ ನೀವು.
ವಾವ್.
ಆ, ಏ, ಏ!
ಏಯ್, ಗಂಡ ಅವಳ್ದು, ನಿಂದಲ್ಲ.
ನಿಂದೆಲ್ಲ ಅವಳ್ದು.
ಮಾಮ, ನೀ ಬಡಿ ಬೇಡ.
ಏನ? ಯಾಕೆ?
ಅಯ್ಯೋ ಸರ್, ನಿಮ್ ಹೆಂಡತಿ ಅವಳು ನೋಡಿ, ಅಮ್ಮ ಕರೆಕ್ಟಾಗಿ ನೋಡಿ. ಅಯ್ಯೋ ಅಯ್ಯೋ, ಅಲ್ಲ, ಏನ್ ಅನಿಸ್ತಾ ಇದೆ?
ಚೆನ್ನಾಗಿದ್ದಾಳೆ, ಸೂಪರ್ ಆಗಿದ್ದಾಳೆ.
ಮನೆ ಕರ್ಕೊಂಡು ಹೋಗ್ತೀರಾ?
ಬೇಡ, ಕಾರ್ಯಕ್ರಮ ಅಷ್ಟೇ ಮಾಡಲಿ ಸಾಕು.
ಹೆಂಗ್ ಹೇಳ್ದ ನೋಡು.
ಮನೇಲಿ ಹೆಂಡ್ರವ್ರ?
ನನ್ನ ಹೆಂಡತಿದ್ದಾಳೆ ಪ್ರವೀಣ್, ಗೊತ್ತು ಅದು.
ಹೌದಾ? ಅದಕ್ಕೆ ಭಯ ಪಡ್ಕೊಂಡು ಕರ್ಕೊಂಡು ಹೋಗ್ತಿಲ್ಲ. ಆಯ್ತು ಬಿಡಿ, ಜಸ್ಟ್ ಆಕ್ಟ್ ಮಾಡ್ಬೇಕು ನೀವು ಇಲ್ಲಿ, ಓಕೆನಾ?
ಹಾ, ಸಿನಿಮಾ. ಹ್ಮ್
ಇವ್ ನಿಮ್ಮ ಗಂಡ ನೋಡಿ, ಇವ್ರು ನಿಮ್ ಗಂಡ ನಿನ್ನೆ ಸತ್ತೋಗಿದ್ದಾರೆ.
ಹ್ಮ್
ಸತ್ತೋಗಿರೋರ್ ತರ ಆಕ್ಟ್ ಮಾಡ್ಬೇಕು, ಓಕೆನಾ? ಮಾಡಿ ಸರ್. ಯಾವ ಸೀಮೆ ಸತ್ತೋಗಿರೋದಪ್ಪ ಇದು?
ಅಯ್ಯೋ ನನ್ನ ಗಂಡ ಎಂದಂತಿಗ್ಲೇನು ಮತ್ತೆ ಗಾಯಕ ಊರ್ ಗಾಯಕ ನಾ ಇದ್ದೀನ್ರಿ.
ಆ? ನೀವೇ ಗಂಡ.
ಚಾಂದು, ಸತ್ತಾರ್ ಥರ ಆಕ್ಟ್ ಮಾಡ ಅಷ್ಟ.
ಇಲ್ ಆ ಹೋಗ್ಬಿಟ್ಟ.
ಅಣ್ಣ,
ಓ, ಯಾರು ಇಂಜೆಕ್ಷನ್ ಕೊಡತಿಲ್ಲ ಇಲ್ಲಿ ನಿನಗ? ಹಿಂಗ
ಸಾವಕಾಶ ಮಲ್ಕೊಂಡವ್ರು.
ಸೈಡ್ ಸ್ಟ್ಯಾಂಡ್ ಹಾಕಿ ಕೂತವ್ರೆ.
ನೀವೇನ್ ಲಾಡ್ಜ್ ಅಲ್ಲಿ ಮಲ್ಕೊಂಡಿರ? ಸತ್ತಿರೋ ಹೆಣ ಅಣ್ಣ.
ಆ ಕಾಲು ಕಾಲಿಂಗಿರಿ.
ಸ್ವಲ್ಪ ಈ ಕಡೆ ಬಣ್ಣಣ್ಣ.
ಹಾ, ಸಾಕು ಸಾಕು.
ಓಕೆ ಓಕೆ, ಸಾಕು ಸಾಕು ಅಣ್ಣ.
ಹಾ
ನೀವು ಈಗ ಸತ್ತೋಗಿದ್ದೀರ, ಏನ್ ಅನಿಸ್ತಾ ಇದೆ?
ಹತ್ತು.
ಏ, ಸತ್ತೋಗಿರೋ ಹೆಣ ಮಾತಾಡ್ಬಾರ್ತಾನೆ, ಮಾತಾಡ್ಬಾರ್ದು, ಓಕೆ? ನೋಡಮ್ಮ, ನಿಮ್ ಗಂಡ ಸತ್ತೋಗವನೆ, ಅವನ್ ಮುಂದೆ ಹೆಂಗ್ ಅಳ್ತಿ ಅಂತ ಅಳ್ಬೇಕು, ಓಕೆನಾ?
ಹಾ ಸರ್. Okay sir.
Action.
Sir, ಹೆಣ ಕಣ್ಬಿಟ್ಟಿದೆ.
ಏ ಅಣ್ಣ, ಸತ್ತಿದೀಯ ನೀನು, ಓಕೆ, ನಗಬಾರ್ದು ಓಯ್. ಓಕೆ, ಇವಾಗ ಆಕ್ಷನ್.
ರೆಡಿಯಾ ಸರ್?
ರೆಡಿ, ಆಕ್ಷನ್.
ಹಾ, ರೆಡಿ.
ಆಶೀರ್ವಾದ ಮಾಡ್ರಿ.
ಹೆಣ ಹೆಂಡತಿ ನೋಡಿದ ಕೂಡಲೇ ಎದ್ದು ಹೇಳ್ತಿದ್ದೆ.
ಹೆಣ ನಗ್ತಿದೆ ಸಾರ್.
ಅಣ್ಣ ಸತ್ತೋಗಿದ್ದೀರ ನೀವು, ಓಕೆನಾ?
ಕಣ್ಣು ಮುಚ್ಚಿ, ಕಣ್ಣು ಮುಚ್ಚಿ.
ಓಕೆ ಓಕೆ
ಹ್ಮ್ ಹಾ,
ಚಾಂದು, ಬಾಯೊಳಗಡೆ ಗುಟ್ಕ ಇಲ್ಲ ಅಲ್ವಾ ಚಾಂದು?
ಇಲ್ಲ, ಕಣ ಕಣದಲ್ಲೂ ಕೇಸರಿ ಇದೆ.
ಹಂಗು ಚಾಂದಿದ್ರು ಆ ಕಡೆ ಹೋಗಿ ಒಂದು ಬಾ ಚಾಂದು.
ಓಕೆ, ರೆಡಿ, ಆಕ್ಷನ್.
ಹಾ ಹಾ,
ಕೂಗಮ್ಮ.
ಅಯ್ಯೋ!
ತಡಿ, ಏನ ಹೇಳ್ತಿ ಮ್ಯಾಲ.
ಏ, ಇದ್ ಮರ್ತೆ ಹೋಗಿತ್ ನೋಡು.
ಏಯ್, ನೀನು ಪರ್ಮನೆಂಟ್ ಸಾಯಿಸ್ತೆ ಮಾರ್ರೆ ಅವ್ರನ್ನ.
ಹೆಣಕ್ಕೊಂದು ಹೆಣಕ್ ಬೇಜಾರಾಗಿದೆ.
ಏಕೆ?
ಅಷ್ಟೊತ್ತು ತಿಂದಿದ್ದೀವಿ, ಯಾರು ಬಂದೊಂದು ಬಟ್ಟೆ ಹಾಕಿಲ್ಲ ಅಂತ. ಇರು, ನಾನು ಹಾಕ್ತೀನಿ.
ಬೇಡ ಬೇಡ. ಅಯ್ಯೋ, ಆ ಬಟ್ಟೆ ಒಗ್ದು ಒಂದ್ ತಿಂಗಳಾಗಿತ್ತು.
ಅಣ್ಣ.
ಶ್ರೀಮದ್ ರಮಾರಮಣ ಗೋವಿಂದ.
ಓಕೆ, ಇವಾಗ ಕರೆಕ್ಟ್ ಹೆಣ ಸೂಟ್ ಆಗ್ತಿದೆ.
ಹ್ಮ್ ಹ್ಮ್ ಹ್ಮ್
ಅಳು.
ಅಯ್ಯೋ ವಾ ಬುಟ್ಟಿಯೇನೋ ನನ್ನ ರಾಜ, ಅಯ್ಯೋ ನನ್ನ ಕಂದ, ಅಯ್ಯೋ ನನ್ನ ಬಂಗಾರಿ, ಇಷ್ಟೊತ್ತು ಎದುರುಗಡೆ ಕೂತ್ಕೊಂಡು ಗುಟ್ಕವ ಅಗಿತಿದ್ದಲ್ಲೋ. ಅಯ್ಯೋ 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 ನನ್ನ ಕರಿ ಗುಂಡೆ.
ಓ ನನ್ನ ರಾಜ್ಕುಮಾರ,
ಓ ನನ್ನ ರಾಜಕುಮಾರ,
ನಾನ್ ಚೆನ್ನಾಗಿಲ್ಲ ಅಂದ್ರು ನೀನ್ ನನ್ನ ಮದುವೆ ಆದೆ.
ಹೇಳು ಕಹಿ ಸತ್ಯ.
ನಾನ್ ಚೆನ್ನಾಗಿಲ್ಲ ಅಂದ್ರು ನಿನ್ನನ್ ಮದ್ವೆ ಆದೆ.
ಇವತ್ತು ನೀನೇ ನನ್ ಜೊತೆಯಲ್ಲಿಲ್ಲ,
ಇವತ್ತೀನೇ ನನ್ ಜೊತೆಲಿಲ್ಲ, ನೀನೇ ಇನ್ಮೇಲೆ.
ನೀನೇ ಇಲ್ದ ಮೇಲೆ ಇವತ್ತು ಪ್ರೋಗ್ರಾಮ್ ಇದು 1 ರೂಪಾಯಿ ಪೇಮೆಂಟ್ ಬೇಡ.
ನಂಗೆ ಬೇಕು, ನಂಗೆ ಬೇಕು.
ಅದು ಬೇಕು, ಅದು ಬೇಕು.
ಅದ್ ಬೇಕಾ? ಅದು ಪೇಮೆಂಟ್ ವಿಷಯ ಹೇಳಿದ ಕೂಡಲೇ ಗಂಡ ಇದ್ದ ಅಣ್ಣ ಸಾಕಣ ಸಖತ
ಅಯ್ಯೋ ನನ್ ಗಂಡ ಬದುಕ್ಬಿಟ್ಟ.
ಬದುಕ ಸಾಯಿಸ್ಬಿಡಣ ಸಾಕ್.
ಏ ಬರ್ಲಿ ಜೋರ ಚಪ್ಪಾಳೆ. ನಮ್ಮ ಚಾಂಡ್ ಅವ್ರು ಅಲಂಗೆ ಮಲಗಿದಲ್ಲಿ ತಿಂದು ಆಕ್ಟ್ ಮಾಡಿದ್ರು.
ಸರ್, ಸಖತ್ತಾಗಿ ಆಕ್ಟ್ ಮಾಡಿದ್ರಿ.
ಹ್ಮ್
ನೆಕ್ಸ್ಟ್ ಸಿನಿಮಾದಲ್ಲಿ ಹೆಣದ ಕ್ಯಾರೆಕ್ಟರ್ ಇದ್ರೆ ನಿಮ್ಮೆ ಕರೀತೀನಿ.
ನಾನು ಗ್ರೇಟ್ ಸಿಂಗರ್ ರೀ.
ಹೌದಾ?
ಅವ್ರಿಗೆ ಗೊತ್ತು ಪ್ರವೀಣ್ ಅವ್ರಿಗೆ.
ಹೌದಾ? ನೆಕ್ಸ್ಟ್ ನನ್ನ ಸಿನಿಮಾದಲ್ಲಿ ನಿಮ್ಗೆ ಹಾಡು ಹಾಡಿಸ್ತೀನಿ. ಓಕೆ?
ಓಕೆ, thank you. ಬರ್ಲಿ ಚಾನಲ್ಗೆ ನಾವು ಜೋರ ಚಪ್ಪಾಳೆ. ಅಣ್ಣ ಹೋಗ್ಬಣ. ಸೇಮ್ ನಮ್ಮ ಸಂಘದವರೇ ಅವರು, 2 ನೈಟ್ ಜಾಸ್ತಿ ಹೊಡ್ಕೊಂಡ್ ಬಂದವರು. ಹೋಗೋಣ ಸರ್ ಇವಾಗ.
ಸರ್ ತಾನ್ ತೆಲೆತಾ ತಲೆ.
ಹಾಂ, ಏನು?
ನಾನು ಸೆಲೆಕ್ಟ್ ಅಂತ ಕೇಳ್ತವ್ರೆ.
ಅಯ್ಯೋ ನನ್ನ ಮಕ್ಕಳ, ನಾನೇನು ಕೋಲಾರಕ್ಕೆ ಬಂದು ಮೊಸರು ಥರ ಸಿನಿಮಾ ಮಾಡೋಣ ಅನ್ಕೊಂಡ್ರೆ ಇವನೊಬ್ಬ 10 ರೂಪಾಯಿ, ಇವನೊಬ್ಬ ಓಟಿ ಪ್ಯಾಕೆಟು, ನೀನು ಡೈಲಾಗ್ ಹೇಳಕ್ ಬರ್ದವ್ರು ಇಲ್ಲಿ ಮಾಡಿ ನನ್ನ ಹತ್ರ ಜನರ ಹತ್ರ ಚಪ್ಪಲಿ ಹೊಡಿಸಾಗ ನನ್ನ ಮಕ್ಕಳ.
ಹಾ ಸರ್ ನಮಸ್ಕಾರ, ನಾನು ಬರ್ತೀನಿ ಸರ್.
ಏಯ್ ಏಯ್, ನಿಂಗೇನು ಸ್ಪೆಷಲ್ ಆಗಿ ಹೇಳ್ಬೇಕಾ? ಅಲ್ಲೆಲ್ಲ ಮಕ್ಕಳ ಹತ್ರ ಜೋಶ್ ನಡಿ.
ಮಾಮ, ನೀ ಬಡಿಬೇಡ.
ಏನು? ಯಾಕೆ?
ನೋವಾಗ್ತೈತಿ.